ಶ್ರೀ ಗುರುಭ್ಯೋ ನಮಃ. ಆಷಾಢ ಮಾಸದ ಕೃಷ್ಣ ಪಕ್ಷದ ಪಂಚಮಿ ಶ್ರೀ ಟೀಕಾಕೃತ್ಪಾದರು ಬೃಂದಾವನಸ್ಥರಾಗಿ ಮಳಖೇಡದಲ್ಲಿ ನೆಲೆಸಿದಂತಹ ಪುಣ್ಯದಿನ. ಆದರೆ ಆ ದಿನಕ್ಕೆ ಮತ್ತೊಂದು ಪ್ರಮುಖವಾದ ಮಹತ್ವವಿದೆ. ಅದೇ ಆಷಾಢ ಮಾಸದ ಕೃಷ್ಣ ಪಕ್ಷದ ಪಂಚಮಿ ತಿಥಿಯಂದು ಟೀಕಾಕೃತ್ಪಾದರ ಪರಂಪರೆಯಲ್ಲಿ ಬಂದಂತಹ ಶ್ರೀ ರಘುವರತೀರ್ಥ ಶ್ರೀಪಾದಂಗಳವರು ಭೀಮಾ ನದಿ ತೀರದಲ್ಲಿ ಪೂಜೆಯನ್ನು ಆರಂಭಿಸಲು ಉತ್ಸುಕರಾಗಿರುತ್ತಾರೆ. ಆದರೆ ಪರಕೀಯರ ಹಾವಳಿಯಾಗುತ್ತದೆ. ಶ್ರೀಗಳು ಯಾವುದಕ್ಕೂ ವಿಚಲಿತರಾಗದೆ ತಮ್ಮ ದೇವರ ಪೆಟ್ಟಿಗೆಯನ್ನು ಹೆಗಲ ಮೇಲೆ ಹೊತ್ತಿಕೊಂಡು ಭೀಮಾ ನದಿಯ ಕಡೆ ಧಾವಿಸುತ್ತಾರೆ. ಆಶ್ಚರ್ಯವೋ ಎಂಬಂತೆ ಭೀಮಾ ನದಿಯು ಇಬ್ಬಾಗವಾಗಿ ಅವರಿಗೆ ದಾರಿ ಮಾಡಿಕೊಡುತ್ತದೆ. ಮುಂದೆ ಮುಂದೆ ಶ್ರೀಗಳು ಪೆಟ್ಟಿಗೆಯನ್ನು ಹೊತ್ತು ಹೋಗುತ್ತಿದ್ದಾರೆ. ಅವರ ಹಿಂದೆ ಬರುತ್ತಿರುವ ಪರಕೀಯ ಸೈನಿಕರು, ಕುದುರೆಯಾಳುಗಳು ಎಲ್ಲವೂ ಬರುತ್ತಿದ್ದಾರೆ. ಆದರೆ ಸ್ವಾಮಿಗಳು ಮುಂದೆ ಮುಂದೆ ಹೋದಂತೆ ನದಿಯು ಇಬ್ಬಾಗವಾದ ನದಿಯು ಮತ್ತೆ ಸೇರಿಕೊಳ್ಳುತ್ತಾ ಹೋಗುತ್ತಿದೆ. ಹಿಂದೆ ಬರುತ್ತಿರುವ ಜನರೆಲ್ಲರೂ ಕೊಚ್ಚಿ ಹೋಗುತ್ತಿದ್ದಾರೆ. ಏನಿರಬೇಕು ರಘುವರ್ಯ ತೀರ್ಥರ ಮಹಿಮೆ, ಅವರ ನಿಷ್ಠೆ, ಅವರ ತಪೋಬಲ ಏನಿರಬಹುದು? ಇಂತಹ ಮಹನೀಯರ ಮೂಲ ಬೃಂದಾವನವು ನವಬೃಂದಾವನ ಸ್ಥಳದಲ್ಲಿ ಇದೆ. ಆದರೆ ಇತ್ತೀಚೆಗೆ ಈಗೊಂದು 2-3 ದಶಕಗಳ ಹಿಂದಿನಿಂದ ಅದು ರಘುವರ್ಯ ತೀರ್ಥರ ಬೃಂದಾವನವೇ ಅಲ್ಲ, ಅದು ಟೀಕಾಕೃತ್ಪಾದರ ಬೃಂದಾವನ ಎಂದು ಒಂದು ಸತ್ಯವನ್ನೇ ಮರೆಮಾಚುವಂತಹ ಒಂದು ಹುನ್ನಾರ ಮತ್ತೆ ನಡೆದಿದೆ. ಪರಕೀಯ ಮಠದವರು ತಾವೇ ನ್ಯಾಯಾಲಯದ ಮುಂದೆ ಒಪ್ಪಿಕೊಂಡು ಕೊಟ್ಟಂತಹ ಸಾಕ್ಷಿ ಆಧಾರಗಳು, ಅಫಿಡವಿಟ್ಗಳು, 500 ವರ್ಷಗಳಿಂದ ಬಂದಂತಹ ಹಲವಾರು ಬೇರೆ ಬೇರೆ ಮಠಗಳ ಇತಿಹಾಸಗಳು, ಕೈಫಿಯತ್ತುಗಳು ಎಲ್ಲವೂ ಅದು ರಘುವರ ತೀರ್ಥರ ಬೃಂದಾವನವೇ, ಶ್ರೀ ಟೀಕಾಕೃತ್ಪಾದರ ಮೂಲ ಬೃಂದಾವನ ಮಳಖೇಡವೇ ಸರಿಯೆಂದು ಮತ್ತೆ ಮತ್ತೆ ಹೇಳುತ್ತಿದ್ದರೂ ರಘುವರ ತೀರ್ಥರ ಅಸ್ತಿತ್ವಕ್ಕೆ ಇಂದು ಧಕ್ಕೆ ಬಂದಿದೆ. ಇನ್ನೇನು ರಘುವರ ತೀರ್ಥರ ಆರಾಧನೆ ಸನಿಹದಲ್ಲೇ ಇದೆ. ನಾವು ನೀವೆಲ್ಲರೂ ರಘುವರ ತೀರ್ಥರಿಗೆ ಮೊರೆ ಹೋಗಿ ಈ ಗಾಢಾಂಧಕಾರಕ್ಕೆ ಹೇಗಾದರೂ ಬೆಳಕು ಬಂದು ಎಲ್ಲರಿಗೂ ಸದ್ಬುದ್ಧಿಯಾಗಲಿ ಎಂದು ಪ್ರಾರ್ಥಿಸೋಣ. ಹರೇ ನಮಃ.